ಸದ್ಗುರುಗಳ ಶಿವಯೋಗಿಗಳ ಸಂತ ಮಹಂತರ ಮಹಾಲಕ್ಷ್ಮಿ ತಾಯಿ ಹಾಗೂ ಅಪ್ಪಯ್ಯ ಶಿವಯೋಗಿಗಳ ಪಾದಸ್ಪರ್ಶದಿಂದ ಪುಣ್ಯಕ್ಷೇತ್ರವಾದ ಈ ಗ್ರಾಮದಲ್ಲಿ ಪ್ರತಿ ವರ್ಷದ ಪದ್ಧತಿಯ ಪ್ರಕಾರವಾಗಿ ಈ ವರ್ಷವಾದರೂ ನವರಾತ್ರಿಯ ನಿಮಿತ್ತ ಮಾಡಿಕೊಂಡು ಹಲವು ಕಾರ್ಯಕ್ರಮದ ಜೊತೆ ತಾಯಿ ಜಗಜ್ಜನನಿ ಮಹಾತಾಯಿ ಶಾಂಭವಿಯ ಪುರಾಣ ಪ್ರವಚನದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಂಡಿದ್ದೇವೆ. ತಾಯಿಯ ಜಾಗೃತ ಸ್ಥಾನದಲ್ಲಿ ಅದರೊಳಗೆ ಇವತ್ತು ಯಾವ ವಾರ ರೀ? ಮಂಗಳವಾರ ದಿವಸ ಆ ತಾಯಿಯ ಪುಣ್ಯಸ್ಥಾನದಲ್ಲಿ ನಾವು ನೀವೆಲ್ಲರೂ ಕೂಡಿಕೊಂಡು ಆ ತಾಯಿಯ ಧ್ಯಾನದಲ್ಲಿ ಆ ತಾಯಿಯ ಪುರಾಣ ಪ್ರವಚನ ಪಾಲ್ಗೊಂಡಿದ್ದೇವಲ್ಲ, ನಮ್ಮಂಥ ಪುಣ್ಯವಂತರು ಯಾರದಾರ ಅನ್ನೋದು ವಿಚಾರ ಮಾಡಿ. ಯಾಕಂದ್ರೆ ನಿನ್ನೆ ಹೇಳಿದ ಪ್ರಕಾರವಾಗಿ ಮಾನವ ಜನ್ಮದ ಮಹತ್ವ ಜೀವನದೊಳಗೆ ಬಹಳ ದೊಡ್ಡದದ, ಬಹಳ ದೊಡ್ಡದ. ಅಪರೂಪವಾಗಿರುವಂಥ ಜನ್ಮಕ್ಕೆ ನಾವು ಬಂದ ಮೇಲೆ ಮಾಡುವಂಥ ಕರ್ತವ್ಯ ಯಾವುದು ಅಂತ ಕೇಳಿದ್ರೆ, ಸುಟ್ಟಟ್ಟಿ ಗ್ರಾಮದ ಸದ್ಭಕ್ತರೆಲ್ಲ ಕೂಡಿಕೊಂಡು ಆ ತಾಯಿಯ ಪುಣ್ಯಸ್ಥಾನದೊಳಗೆ ಕುಂತ ಆ ತಾಯಿಯ ಶ್ರವಣವನ್ನು, ಮಹಿಮೆಯ ಶ್ರವಣವನ್ನು ಏನು ಮಾಡ್ತೇವಲ್ಲ, ಇದು ನಮ್ಮ ಜನ್ಮದ ಸಾರ್ಥಕತೆ ಅನ್ನೋದನ್ನು ನಾವು ಪಕ್ಕಾ ತಿಳಿದುಕೊಳ್ಬೇಕು. ಒಬ್ಬ ಸಂತ ಬಹಳ ಸುಂದರವಾಗಿ ಒಂದು ಮಾತನ್ನು ಹೇಳ್ತಾನೆ. ನಾವೆಲ್ಲರೂ ಎಂಥ ಭಾಗ್ಯವಂತರನ್ನೋದು ಅರ್ಥ ಮಾಡ್ಕೋಬೇಕು. ಒಬ್ಬ ಸಂತ ಬಹಳ ಅದ್ಭುತವಾಗಿರುವಂಥ ಮಾತನ್ನ ಅಂತಾನೆ. ಶ್ರದ್ಧಾ ಭಕ್ತಿ ವಿಹೀನ ಗ್ರಾಮವಾಸಿ ಸ್ಮಶಾನತೆ ಭೂಮಿ ಪ್ರೇತ ರೂಪ ಜನ ಅಂತ ಒಬ್ಬ ಸುಭಾಷಿತಕಾರ ಬಹಳ ಸುಂದರವಾಗಿ ಒಂದು ಮಾತು ಹೇಳ್ತಾನೆ. ಪುಣ್ಯಾತ್ಮರ ಲಕ್ಷ ಕೊಟ್ಟು ಕೇಳ್ರಿ, ಯಾವ ಗ್ರಾಮದೊಳಗೆ ಯಾರ ಮನೆಯೊಳಗೆ ಶ್ರದ್ಧೆ ಇಲ್ಲ, ಭಕ್ತಿ ಭಾವಗಳಿಲ್ಲ, ದೇವಿ ಪಾರಾಯಣ ಇಲ್ಲ, ದೇವಿ ದೇವಸ್ಥಾನಗಳಿಲ್ಲ, ಆ ಊರ, ಆ ಗ್ರಾಮ, ಆ ಮನೆತನ ಏನು ಅನ್ನೋದನ್ನು ಬಹಳ ಸುಂದರವಾಗಿ ಒಬ್ಬ ಸುಭಾಷಿತಕಾರ ಚಂದ ಹೇಳಿದ. ಯಾವ ಗ್ರಾಮದೊಳಗೆ ಮಠ ಮಂದಿರಗಳಿಲ್ಲ, ಮಹಾತ್ಮರ ಪ್ರವಚನಗಳಿಲ್ಲ, ಯಾವ ಗ್ರಾಮದೊಳಗೆ ಮಹಾತಾಯಿಯ ಜಗಜ್ಜನನಿಯ ದೇವಸ್ಥಾನಗಳಿಲ್ಲ, ಯಾವ ಗ್ರಾಮದೊಳಗೆ ದೇವಿಯ ಪರಮಾತ್ಮನ ನಾಮಸ್ಮರಣೆಗಳಿಲ್ಲ, ಆ ಊರು ಏನಿದ್ದಂಗ, ಆ ಮನೆತನ ಏನಿದ್ದಂಗ ಅಂದ್ರೆ ಸ್ಮಶಾನತೆ ಭೂಮಿ ಪ್ರೇತ ರೂಪ ಜನಃ ಅಂತ ಹೇಳಿ ಬಹಳ ಅದ್ಭುತವಾಗಿರುವಂಥ ಮಾತು. ಅದು ಏನಿದ್ದಂಗ ಅಂತ ಕೇಳಿದ್ರೆ, ಎಲ್ಲಿ ಮಠ ಮಂದಿರಗಳಿಲ್ಲ, ದೇವಿ ದೇವಸ್ಥಾನಗಳಿಲ್ಲ, ಘಟಸ್ಥಾಪನೆಗಳಿಲ್ಲ, ಆ ಊರು ಏನಿದ್ದಂಗ ಅಂದ್ರೆ ಅದು ಸ್ಮಶಾನ ಇದ್ದಂಗ, ಸ್ಮಶಾನ ಇದ್ದಂಗ ಅಂತ ಹೇಳಿದರು. ಸ್ಮಶಾನ ಅಂದ್ರೆ ಗೊತ್ತೈತೆ ನಿಮಗ? ಹಾ, ಸ್ಮಶಾನ ಅಂದ್ರೆ ಏನತ್ತಾರ, ಎದಕ್ಕತ್ತಾರ ಗೊತ್ತೈತ್ರಿ? ಅವ ಎದಕ್ಕತ್ತಾರ?
ನಮ್ಮನ್ನು ಓದ ಲಾಸ್ಟಕ್ಕೆ ನೀಡ್ತಾರಲ್ಲ ಅದಕ್ಕತ್ತಾರೆ. ಈಗ ಗೊತ್ತಾಗ್ದಿದ್ರು ಕೊನೆಗೆ ನಾವು ಹೋಗೋದು ಎಲ್ಲಿ ಅಂದ್ರೆ ಅಲ್ಲೇನೋ ಹೋಗಬೇಕು. ಅದಕ್ಕಾಗಿ ಅಂತಾರೆ, ಎಲ್ಲಿ ಪುರಾಣ ಪ್ರವಚನಗಳಿಲ್ಲ, ಎಲ್ಲಿ ಇಂಥ ಮಹಾತಾಯಿಯ ದೇವಸ್ಥಾನಗಳ ಯಾವ ಊರೊಳಗಿಲ್ಲ, ಅದು ಸ್ಮಶಾನ ಇದ್ದಂಗ ಸ್ಮಶಾನ ಇದ್ದಂಗ ಅಂತ ಹೇಳಿದರು ಅಂತಾರ ಅವರು. ಸ್ಮಶಾನತೆ ಭೂಮಿ, ಅಲ್ಲಿ ಇರುವ ಜನ ಏನಿದ್ದಂಗ ಬಾ ಅಂದ್ರೆ ಮತ್ತು ಸ್ಮಶಾನದೊಳಗೆ ಇರುವ ಏನ್ರಿ ದೆವ್ವಲ ಭೂತ ಪ್ರೇತಗಳು ಇರ್ತಾವ. ಅದಕ್ಕಾಗಿ ಸುಟ್ಟಟ್ಟಿ ಗ್ರಾಮ ಏನದ ಅಂತ ಕೇಳಿದ್ರೆ ಇದು ಸ್ಮಶಾನ ಅಲ್ಲ, ಪ್ರೇತ ರೂಪ ಜನ ಇಲ್ಲ. ಯಾಕಂತ ಕೇಳಿದ್ರೆ ಮಹಾಲಕ್ಷ್ಮಿಯ ದೇವಸ್ಥಾನ ಅದ, ಸಾಧು ಸಂತರ ಮಹಾತ್ಮರ ಪ್ರವಚನ ಪಾದ ಸ್ಪರ್ಶ ಅದ, ಅಪ್ಪಯ್ಯ ಶಿವಯೋಗಿ ಅಂತ ಮಹಾತ್ಮನ ಮೂರ್ತಿ ಸ್ಥಾಪನಾ ಅದ. ಅಂದ್ರೆ ಇದು ಸ್ಮಶಾನ ಅಲ್ಲ, ಇದು ಕೈಲಾಸ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡಬೇಕು. ನಾವೊಂದು ಪದ್ಯ ಬರೆದಿದ್ದೇನೆ, ನಿಮ್ಗೆ ಗೊತ್ತಿದ್ದರೆ ಇದ್ದಿರ್ಬೇಕು. ಎಲ್ಲಿದೆ ಕೈಲಾಸ, ಎಲ್ಲಿದೆ ಆರೂಢ ಕೈಲಾಸ ಅಂತ ಒಂದು ಕ್ಯಾಸೆಟ್ ಮಾಡಿದ್ನೆ ಫಸ್ಟಕ್ಕೆ. ಅದರೊಳಗೆ ಆ ಆ ಒಂದು ಪದ್ಯ ಬರ್ದೀನಿ, ಮೇಲಿದೆ ಕೆಳಗಿದೆ ಎಲ್ಲವೂ ಸುಳ್ಳಿದೆ. ಯಾರು ನೋಡಿರಿ ಕೈಲಾಸ? ಯಾರ್ಯಾರು ಹೋದವರು ನೀವು ಬರ್ದಿರ್ತೀರಿ, ಕೈಲಾಸ ವಾಸಿಗಳಾದರೆಂದು ವಿಷಾದಿಸುತ್ತೇವೆ. ಯಾಕ್ರಿ ವಿಷಾದ? ಯಾಕ? ಕೈಲಾಸಕ್ಕಾದ್ರೆ ಸಂತೋಷ ಆಗ್ಬೇಕಲ್ಲ. ಕೈಲಾಸ ವಾಸಿಗಳಾದರೆಂದು ವಿಷಾದಿಸುತ್ತೇವೆ ಅಂತೀರಿ, ಅವ್ರ ಕೈಲಾಸ ವಾಸಿಗಳಾದ್ರ ಅನ್ನೋದು ನಿಮಗೇನು ಗ್ಯಾರಂಟಿ ಅದ? ಹೋಗಿ ಪತ್ರ ಬರ್ದಾರ, ನಾನು ಆರಾಮದಿಂದ ಹೋಗಿ ಕೈಲಾಸ ಮುಟ್ಟಿದೇನು, ಇಲ್ಲಿ ಕ್ಷೇಮ. ಯಾವ ಬರ್ದ ಇಲ್ಲ. ಸುಮ್ಮನಿವ ಕೈಲಾಸ ವಾಸಿಗಳಾದರೆಂದು ವಿಷಾದಿಸುತ್ತೇವೆ. ಕೈಲಾಸ ಎಲ್ಲದ ಗೊತ್ತಿಲ್ಲ, ಮೇಲಿದೆ ಕೆಳಗಿದೆ ಎಲ್ಲವೂ ಸುಳ್ಳಿದೆ. ಯಾರು ಹೋಗಿ ನಾವು ಐತೋ ಬಿಟ್ಟೈತೋ ನೋಡಿಲ್ಲ. ಆದರೆ ಏನು ಅಂತ ಕೇಳಿದ್ರೆ ಯಾವುದಕ್ಕೆ ನಾವು ಕೈಲಾಸ ಅನ್ಬೇಕು ಅಂದ್ರೆ ಬಲ್ಲ ಸಿದ್ಧಾರೂಢ ಇರುವ ಹುಬ್ಬಳ್ಳಿ ಕೈಲಾಸ, ಸುಟ್ಟಟ್ಟಿ ಒಳಗೆ ಅಪ್ಪಯ್ಯ ಶಿವಯೋಗಿ ದೇವಸ್ಥಾನ, ತಾಯಿಯ ದೇವಸ್ಥಾನದ ಇಂಥ ಮಹಾತ್ಮರು ಇಂಥ ತಾಯಿ ಇರುವಂಥ ಊರ ಅದು ಸುಟ್ಟಟ್ಟಿ ಗ್ರಾಮನ ಏವನು ಕೈಲಾಸ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದ ಪುಣ್ಯಾತ್ಮರೇ. ಅದಕ್ಕಾಗಿ ಈ ಗ್ರಾಮದೊಳಗೆ ನಮ್ಮ ಹಿರಿಯರೆಲ್ಲ ಕೂಡಿ ಅದ್ಭುತವಾಗಿರುವಂಥ ಜಾಗೃತ ದೇವಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಮಹಾತ್ಮರ ಮಠ ಮಂದಿರಗಳ ದೇವಸ್ಥಾನಗಳನ್ನು ಸ್ಥಾಪನೆ ಮಾಡ್ಯಾರ ಅಂತ ಕೇಳಿದ್ರೆ ಇದು ಒಂದು ಪುಣ್ಯದ ಸ್ಥಾನ ಅಂತ ನಾವು ಅರ್ಥ ಮಾಡಿಕೊಂಡು ಅಂಥ ಗ್ರಾಮದೊಳಗೆ ಇವತ್ತಿಗೆ ಏನು ಅಂದರೆ ಏಳು ವರ್ಷ ಪರ್ಯಂತರ ಆ ತಾಯಿಯ ಪುರಾಣ ಪುಣ್ಯಕಥೆಗಳನ್ನು ನಾವೆಲ್ಲ ಶ್ರವಣ ಮಾಡ್ಕೊತ ಬಂದಿದ್ದೇವೆ. ಅದು ಶ್ರವಣ ಭಾಗ್ಯ ಅಂತ ನಾವು ಅನ್ಬೇಕು. ಶ್ರಾವಣದೊಳಗೆ ಶ್ರವಣ ಮಾಡಬೇಕು.
ಶ್ರಾವಣ ಆದ್ಮೇಲತ್ತ ಶ್ರವಣ ಮಾಡಿದ್ದನ್ನ ಭಾದ್ರಪದದೊಳಗೆ ಭದ್ರಪಡಿಸ್ಕೋಬೇಕು ನಮ್ಮ ಮನುಷ್ಯನೊಳಗೆ. ಭಾದ್ರಪದದೊಳಗೆ ಅದನ್ನ ಭದ್ರಪಡಿಸಬೇಕು. ಈಗ ಏನು ಮಾಡ್ಬೇಕ್ರಿ ಮಹಾನವಮಿ ಒಳಗ ಅಂತ ಕೇಳಿದ್ರೆ ಆ ಜ್ಞಾನದ ಜ್ಯೋತಿಯನ್ನ, ದೀಪನ್ನ ಬೆಳಗುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಮುಂದೆ ಬರುವಂಥ ದೀಪಾವಳಿ ಹಬ್ಬದೊಳಗೆ ನಮ್ಮ ಜೀವನವೇ ಪ್ರಕಾಶಮಾನವಾಗಿ ಇರಬೇಕು ಅನ್ನುವ ಉದ್ದೇಶ ಇಟ್ಟುಕೊಂಡು ನಮ್ಮ ಹಿರಿಯರ ಹಬ್ಬ ಮಾಡ್ಯಾರ. ಅದನ್ನು ನಾವು ಏನೇನೋ ಮಾಡಿಬಿಟ್ಟಿದ್ವು, ಅದನ್ನು ನಾವು ಏನೋ ಮಾಡಾಕತ್ತಿದ್ವು. ದೀಪಾವಳಿಗೆ ನಮ್ಮ ಜೀವನ ಎಲ್ಲ ದೀಪದಂಗ ಜ್ಞಾನದ ದೀಪ, ಅಧ್ಯಾತ್ಮದ ದೀಪ ಇರಬೇಕು ಅನ್ನೋ ಉದ್ದೇಶ ಸಲುವಾಗಿ ನಮ್ಮ ಹಿರಿಯರು ಒಂದೊಂದು ರೀತಿ ಒಂದೊಂದು ರೀತಿ ಏನು ಮಾಡ್ಕೊಂಡ್ಬಂದರು, ಹಬ್ಬಗಳನ್ನು ಮಾಡ್ಕೊಂಬಂದಾರ. ಆ ಹಬ್ಬದೊಳಗೆ ನಾವೇನು ಮಾಡಬೇಕು ಅಂತ ಕೇಳಿದ್ರೆ, ಗಾಳಿ ಬಿಟ್ಟಾಗ ತೂರಿಕೊಳ್ಳಿರೋ ಗಾಳಿ ನಮ್ಮ ಆಧೀನ ಅಲ್ಲ. ಇದೊಂದು ಗಾಳಿ. ಯಾಕಂದ್ರೆ ಇನ್ನು ಒಂಬತ್ತು ದಿವಸ ಆದ್ಮೇಲೆ ನೀವು ದೇವಗುಡಿಗರೆ ಬರ್ತೀರೇನ, ಸೈಡ ಸಾಯಕ್ಕೆ ಸೌಡಿಲ್ಲ ಅಂತೇಳಿ ನೀವು. ಏ ಮುಗಿತಲ್ಲ ನವರಾತ್ರಿ. ನಿಮ್ಮ ನವರಾತ್ರಿ ಮುಗಿತಂದ್ರೆ ನಿಮ್ದು ನಿಮ್ಮ ನಿಮ್ಮ ಚಟನ ಬೇರೆ. ಮುಂದೆ ನೀವು ಧಾರಾವಾಹಿ ಮುಂದೆ ಕುಂಡ್ರದು, ಇವ್ರು ಧಾಬಾಗೊಳಗೆ ಹೋಗೋದು, ಕಟ್ಟಿ ಮೇಲೆ ಕುಂಡ್ರದು, ಇವ ಚಲೋ ಆಗಿಬಿಡ್ತಾವ. ಇದೊಂದು ಮಹಾನವಮಿ ಐತಪ್ಪ. ಒಂಬತ್ತು ದಿವಸ ಆ ತಾಯಿಯ ಆರಾಧನೆ ಮಾಡಬೇಕು, ಆ ಆ ಪಾರಾಯಣ ಮಾಡಬೇಕು, ಮನಸ್ಸು ಸುದ್ದಿಟ್ಕೋಬೇಕು ಅಂಥೇಳಿ ಭಾವನೆಗಳ ಬರ್ತಾವ. ನಾನು ನಿನ್ನೆ ಹೇಳಿದಂಗೆ ದೇಶ ಕಾಲ ವಸ್ತುಗಳಿಂದ ಈಶನೊಲಿವನು ಈಶನೊಲಿವನು. ಅದಕ್ಕಾಗಿ ಹಿರಿಯರ ಶ್ರಾವಣ ಮಾಸ, ಭಾದ್ರಪದ, ಮಹಾನವಮಿ, ದೀಪಾವಳಿ ಯಾಕೆ ಮಾಡ್ಯಾರಂದ್ರೆ ನಮ್ಮ ಮನಸ್ಸು ಬರೇ ಸಂಸಾರದೊಳಗೆ ಬಿದ್ದು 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 ಹೊರಡಾಡಿ ಹೊಲಸಾಗಿಬಿಟ್ಟದ. ಅದರಿಂದ ಜಾರಿ ನಾವು ಈ ಕಡೆ ಹೊರಗೆ ಬಂದು ಈ ಹಬ್ಬದ ನಿಮಿತ್ತ ಮಾಡಿಕೊಂಡು ಪರಮಾತ್ಮನತ್ತ ದೇವಿಯತ್ತ ನೋಡ್ರಿ. ಶ್ರಾವಣ ಬಂತು, ಶಿವರಾತ್ರಿ ಬಂತು ಅಂದ್ರೆ ಶಿವನ ಭಕ್ತರಿಗೆ ಬಹಳ ಖುಷಿ. ಶಿವರಾತ್ರಿ ಮತ್ತು ಶ್ರಾವಣ ಬಂತಂದ್ರೆ ಶಿವನ ಭಕ್ತರಿಗಾಗಿ ಮಾಡಿದಾರ, ದೇವಿ ಭಕ್ತರಿಗಾಗಿ ನವರಾತ್ರಿಗಳನ್ನು ಮಾಡಿದ್ದಾರೆ. ಎದಕ್ಕೆ ಮಾಡ್ಯಾರ ಅಂದ್ರೆ ಈ ಸಂಸಾರದಿಂದ ಸ್ವಲ್ಪರೇ ಸೌಡು ಮಾಡಿಕೊಂಡು ಸೌಡು ಮಾಡಿಕೊಂಡು ನಾವು ಈ ಕಡೆ ಬರಬೇಕು. ನೆನಪಿಟ್ಟುಕೋರಿ, ನೂರು ಕೆಲಸ ಇದ್ರೂ ನೂರು ಕೆಲಸ ಇದ್ರೂ ಬಿಟ್ಟು ಊಟ ಮಾಡಬೇಕು. ನೆನಪಿಟ್ಟುಕೋರಿ. ಮತ್ತು ಅಲ್ರಿ, ನಾವು ದುಡಿದ ಎದಕ್ಕರ? ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಉಪವಾಸ ಬಿದ್ದು ಬಿದ್ದು ದುಡೋದು ದುಡೋದು ಮತ್ತು ಅದನ್ನು ಗಳಿಸೋದು ಎದಕ್ಕೆ? ಹಾಂ, ನಾನು ನೆನಪಿಟ್ಕೋರಿ, ನೀವು ಒಂದು ಎರಡು ಮಾತು ಹೇಳ್ತೇನೆ ನಮಗೆ. ಬರೇ ದುಡಿದು ಬರೇ ದುಡಿದು ಹಗಲ ರಾತ್ರಿ ದುಡಿದ ದುಡಿಯೋದು, ತಿನ್ನೋದಿಲ್ಲ, ಹೊಟ್ಟೆಗೂ ಇಲ್ಲ ಬಟ್ಟೆಗೂ ಇಲ್ಲ, ದುಡಿದರೆ ಎದಕ್ಕಂತ ನಾ ಕೇಳೋದು. ಒಬ್ಬೊಬ್ಬರು ಅಂತಾರ್ರಿ, ಏನಂತ, ಏನು ದುಡಿತಾನ್ರಿ ಅವ, ಏನು ದುಡಿತಾನ್ರಿ ನಮ್ಮ ಊರಾಗ ಭಾರಿ ದುಡಿತಾನ. ಹೆಂಗೆ ದುಡಿತಾನ? ದನ ದುಡ್ದಂಗೆ ದುಡಿತಾನ ದುಡಿತಾನ ದೆವ್ ತಿಂದಂಗೆ ತಿಂತಾನ. ಮತ್ತು ನಿಮ್ಮ ಮನುಷ್ಯ ಯಾಕಾದಿ? ಹೌದಲ್ಲ ಅಂತೀರಿಲ್ಲ ನೀವ? ಏ ಭಾರಿ ದುಡಿತಾನ್ರಿ, ಹೆಂಗೆ ದುಡಿತಾನ? ದನ ದುಡ್ದ. ಮತ್ತು ನಿಮ್ಮ ಮನುಷ್ಯ ಯಾಕೆ ಸುಮ್ ದನ ಆಗಿ ಹುಟ್ಟಬೇಕು?
ಬೇಡ, ದನ ದುಡ್ದಂಗೆ ದುಡಿಬೇಡ, ಮನುಷ್ಯನಾಗಿ ಮನುಷ್ಯ ದುಡ್ದಂಗ ದುಡಿ, ದೆವ್ ತಿಂದಂಗೆ ತಿನ್ಬೇಡಪ್ಪ. ಅಥವಾ ನಮ್ಮ ದೆವ್ ತಿಂದಂಗೆ ತಿಂತಾನು ದನ, ಅದು ಮನುಷ್ಯತ್ವ ಅಲ್ಲ. ಮನುಷ್ಯ ತಿಂದಂಗ ತಿನ್ಬೇಕು, ದನ ದುಡ್ದಂಗ ಅಲ್ಲ, ಮನುಷ್ಯ ದುಡ್ದಂಗ ದುಡಿಬೇಕು. ಬರೇ ನಾವು ಅದಕ್ಕಾಗಿ ನೂ ಬರೇ ಹೊಟ್ಟಿಗೆಲ್ಲ ಬಟ್ಟಿಗೆಲ್ಲ ಹಗಲ ರಾತ್ರಿ ದುಡಿತೈತೆ ಅನ್ಬೇಡ್ರಿ, ಆರಾಮ್. ಅದಕ್ಕೆ ಇಡ ನೂರು ಕೆಲಸ ಇದ್ರೂ ನೂರು ಕೆಲಸ ಇದ್ರೂ ನೂರು ಕೆಲಸ ಬಿಟ್ಟ ಆರಾಮ್ ಊಟ ಮಾಡು ಅಂದಾರ ಅವರು. ಸಾವಿರ ಕೆಲಸ ಇದ್ರೂ ಬಿಟ್ಟ ಸ್ನಾನ ಮಾಡ್ಬೇಕಂತ, ನೂರು ಕೆಲಸ ಬಿಟ್ಟು ಊಟ ಮಾಡ್ಬೇಕಂತ, ಸಾವಿರ ಸಾವಿರ ಕೆಲಸ ಇದ್ರೂ ಬಿಟ್ಟ ಸ್ನಾನ ಮಾಡಬೇಕು, ಶರೀರ ಶುದ್ಧವಾಗಿರ್ತದ ಅನ್ನೊಂದು ಮಾತಾಡಿದ್ರು. ಲಕ್ಷ ಲಕ್ಷ ಕೆಲಸಗಳಿದ್ದರೂ ದೇವಿ ಪಾರಾಯಣ ಮಾಡೋದು ಬಿಡಬಾರ್ದಂತ, ಅದನ್ನ ಕೆಲಸ ಬಿಟ್ಟು ದೇವಿ ಪಾರಾಯಣ ಮಾಡಬೇಕು ನವರಾತ್ರಿ ಒಳಗಂತೇಳಿ ನಮ್ಮ ಶಾಸ್ತ್ರ ಬರೀತದೆ. ಯಾಕಂದ್ರೆ ಪುಣ್ಯದ ಕೆಲಸ ಇದು. ದೇವಿ ಮಹಾತ್ಮೆಯನ್ನು ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾರೆ. ಆ ದೇವಿಯ ಗ್ರಂಥವನ್ನು ಹಿಡಿಬೇಕಾದ್ರೂ ಬಹುಜನ್ಮದ ಪುಣ್ಯದ ಫಲ ಇದ್ರೆ ಗ್ರಂಥ ಮುಟ್ಟುವಂಥ ತಾಕತ್ತದ ರೀ. ಇದು ಎಲ್ಲರಿಗೂ ಮುಟ್ಟಕ್ಕಾಗೋದಿಲ್ಲ, ಎಲ್ಲರಿಗೂ ನೋಡೋಕ್ಕಾಗೋದಿಲ್ಲ, ಎಲ್ಲರಿಗೂ ಓದಕ್ಕಾಗೋದಿಲ್ಲ, ಎಲ್ಲರಿಗೂ ಅದು ಕೈ ಮುಗಿಯೋಕ್ಕಾಗೋದಿಲ್ಲ, ಮನಸ್ಸು ಬರೋದಿಲ್ಲ. ಬಹುಜನ್ಮದ ಪುಣ್ಯದ ಫಲ ಇದ್ರೆ ಆ ಕಡೆ ಮುಖ ಬರ್ತದ. ನಿಮ್ಮ ಊರಾಗ ಇಷ್ಟ ಜನ ಅದಾರ, ನೀವು ಇಲೆಕ್ಷನ್ ಬತ್ತಂದ್ರೆ ಇಟ್ಟ ಕುಂಡಿರ್ತೀರಿ. ಬಂದ ಒಬ್ಬ ಎಮ್ ಎಲ್ ಎ ಬಂದ, ಒಬ್ಬ ಮಂತ್ರಿ ಬಂದ ಅಂದ್ರೆ ಇಟ್ಟ ಇರ್ತೀರಿ. ಬಂದೈತಿ ಸನ್ನಿ ಬಂದಾವ ಅವು. ಒಬ್ಬ ಸ್ವಾಮಿ ಬಂದಾನ, ಬೇಡಿದವರಿಗೆ ಬೇಡಿದ್ದ ಕೊಡುವಂಥ ತಾಯಿ ಸಾನ್ನಿಧ್ಯಕ್ಕೆ ನಾವು ಬರಾಕ ಮನಸ್ಸು ಯಾಕೆ ಆಗೋದಿಲ್ಲ ಅಂದ್ರೆ, ಪಾಪಿಗಳಿದ್ದಲ್ಲಿ ರೂಪುಳ್ಳ ವಸ್ತು ತೋರಬಾರ. ಎಲ್ಲರಿಗೂ ಬರಾಕ ಆಗೋದಿಲ್ಲ. ಕೂಡಲ ಸಂಗನ ಶರಣರು ಪುಣ್ಯವಿಲ್ಲದೆ ಕಾಣಲರಿಯರು ಅಂತ ಬಸವಣ್ಣವರು. ಪುಣ್ಯ ಇತ್ತಂದ್ರೆ ಈ ಗುಡಿ ಕಡೆ ಬರಾಕ ಹಸ್ತದ, ಪುಣ್ಯ ಇತ್ತಂದ್ರೆ ಮಹಾತ್ಮರ ಪ್ರವಚನ ಕೇಳಬೇಕು ಅನಿಸ್ತದ, ಪುಣ್ಯ ಇತ್ತು ಅಂತ ಕೇಳಿದರೆ ದೇವಿಯ ಪಾರಾಯಣ ಮಾಡಬೇಕನ್ನೋ ಇಚ್ಛಾ ಬರ್ತದ. ಇಲ್ತಾಗ ಪುಣ್ಯ ಇಲ್ಲದ ಯಾರೇ ನೀವು ಬರುವತ್ನಾಗ ಕೇಳ್ರಲ್ಲ, ಏ ಹುಣಸಾಳ ಸ್ವಾಮಿ ಬಂದಾನ, ಮೂವತ್ತು ವರ್ಷದ ಹಿಂದೆ ಬಂದಿದ್ದತ್ತ, ಈ ಪುರಾಣ ದೇವಿ ಪುರಾಣ ಹೇಳಕ್ ಬಂದಾನ, ಚಲೋ ಹೇಳ್ತಾನ, ಕೇಳಕ್ಕೆ ಬರ್ರಿ ಅಂತ ಅನ್ಬೇಕು. ಅವು ಪುಣ್ಯನ ಇರುದಿಲ್ಲ. ಆ ಹೇಳ ಒಂದು ಗೊತ್ತೈತಿ ಅಥವಾ ಹಿಂಗಾತಾರ ಅವ್ರು. ಯಾಕಂದ್ರೆ ಇದು ರುಚಿ ಗೊತ್ತಿರುದಿಲ್ಲ ಅವ್ರಿಗೆ. ಹೇಳ ಒಂದು ಗೊತ್ತೈತಿ, ಕೇಳ ಏ ನಮಗದು ಆಗುದಿಲ್ಲಪ್ಪ, ನಮಗೆ ಪುರಾಣ ಪುಸ್ತಕ ಸ್ವಾಮಿ ದೇವಸ್ಥಾನ ಇದು ಯಾವುದೂ ಆಗುದಿಲ್ಲಪ್ಪ. ಮತ್ತೆ ನಿನಗೇನಾಕೈತಿ? ಏನ ಏನಿಲ್ಲ ಅತ್ತ. ನಾವು ಫಾದರ ಫಲ ಬಂದ್ರೆ ಮನಿ ಮುಂದೆ ಕುನಿ ವಾದ್ರ ಹೊಲ ಬಂದ್ರ ಮನಿ, ನಾಲ್ಕು ರೊಟ್ಟಿ ನಮ್ಮ ಮನೆ ಮುಂದಿನ ಕಟ್ಟಿಪ. ನಮಗೆ ಶಾಸ್ತ್ರ ಪ್ರವಚನ ಪುಣ್ಯಕತೆ ಆಗುದಿಲ್ಲ. ಮತ್ತೆ ಮ್ಯಾಲತ್ತಾನ್ರಿ ಅವ ಏನತ್ತಾನ, ಇಟ್ಟು ಬಿಟ್ರೆ ನಮಗೆ ಏನಾಗುದಿಲ್ಲ. ಅವ ಒಯ್ಬೇಕು, ನಾವು ಹೋಗ್ಬೇಕು. ಇವ್ ನಿನ್ ಗುತ್ತಿಗೆ ಹಿಡ್ದಾನ ಅವ. ಅವ ಒಯ್ಬೇಕು, ಅವ ಒಯ್ಯವಲ್ಲ, ಇವ ಪರಮಾತ್ಮ ಒಯ್ಯೋದಿಲ್ಲ. ಯಮಧೂತರ ಯಮಭಟರನ ಬರೋವ್ರವ್ರ. ಅದಕ್ಕೆ ಅಂತಾರ ಕಾಲ ಕಳೆದಿ ಎಲ್ಲ ಜ್ಞಾನ ಬರಲಿಲ್ಲ. ಕಾಲ ಕಳೆದಿ ಏನದ ನಿನ್ನ ಜೀವನದೊಳಗೆ? ದೇವರಂದ್ರೆ ಗೊತ್ತಿಲ್ಲ, ದಿಂಡ್ರಂದ್ರೆ ಗೊತ್ತಿಲ್ಲ, ದಾನ ಅಂದ್ರೆ ಗೊತ್ತಿಲ್ಲ, ಧರ್ಮ ಅಂದ್ರೆ ಗೊತ್ತಿಲ್ಲ, ಹೋಗವ್ರನ್ನ ಬರು ಗುಡಿಸೋದು ಇಲ್ಲ.